ಮಕರ ಸಂಕ್ರಮಣ ಈ ದಿನ ಕೊಡಲಿ ಎನ್ನುವುದಾಗಿ ಪ್ರಥಮದಲ್ಲಿ ನಿಮಗೆಲ್ಲರಿಗೂ ತಿಳಿದ ಹಾಗೆ ನಿಮ್ಮ ಊರಿನಲ್ಲಿ ಉದ್ಯಾವರದಲ್ಲಿರುವ ಓಜಿ ಆಟೋಗ್ಯಾಸ್ನ ಒಬ್ಬ ಪ್ರಿನ್ಸಿಪಲ್ ಸಮಾಜದ ಎಲ್ಲರಿಗೆ ಮತ್ತು ನಮ್ಮ ಮಹತ್ತರವಾದಂತಹ ಕೊಡುಗೆ ನೀಡಿದಂತಹ ನಮ್ಮ ಯಾಂತ್ರಿಕ ಏರುಪೇರನ್ನು ಸರಿಪಡಿಸಿ ನಾವು ಪುನಃ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಬಹುದು, ವಿತರಣೆಯನ್ನು ಮುಂದುವರಿಸಬಹುದು ಎನ್ನುವುದಾಗಿ ನಮಗೆ ಸೂಚನೆ ನೀಡಿದ ಪ್ರಕಾರ ನಾವು ಹನ್ನೊಂದು ಒಂದು ಎರಡು ಸಾವಿರದ ಹದಿಮೂರರ ಏಳು ಮೂವತ್ತರ ಹೊತ್ತಿಗೆ ಸಂಸ್ಥೆಯನ್ನು ಪುನರಾರಂಭಿಸಿ ವಿತರಣೆಯನ್ನು ಪ್ರಾರಂಭಿಸುತ್ತೇವೆ. ಹನ್ನೆರಡು ಒಂದು ಎರಡು ಸಾವಿರದ ಒಂದರಿಗೆ ಹನ್ನೊಂದು ಮೂವತ್ತರ ಹೊತ್ತಿಗೆ ಸ್ವಲ್ಪ ನಮ್ಮ ಗ್ರಾಹಕರನ್ನು ಹೇಳಿಕೊಳ್ಳುವ ಕೆಲವು ರಿಕ್ಷಾ ಚಾಲಕರು, ಅಂದರೆ ಅದು ಎಲ್ಲರಲ್ಲ, ಕೆಲವೇ ಮಂದಿ ಪುನಃ ನಿಯಂತ್ರಣಾಧಿಕಾರಿಯವರನ್ನು ಸಂಪರ್ಕ ಮಾಡಿ ಅವರು ಬಂದು ನಮ್ಮ ಅಲ್ಲಿಂದ ವಿತರಣೆ ಅದು ತಪ್ಪು ದಾರಿಯಲ್ಲಿ ಆಗ್ತಾ ಉಂಟು, ಅದನ್ನು ನಿಲ್ಲಿಸಬೇಕು, ತಮಗೆ ನಷ್ಟ ಆಗ್ತಾ ಉಂಟು ಎನ್ನುವುದಾಗಿ ಅದನ್ನು ಅಲ್ಲಿ ನಮ್ಮನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದರು. ಅವರೇ ಮಾನ್ಯ ಜಿಲ್ಲಾಧಿಕಾರಿಯವರನ್ನು ಸಂಪರ್ಕ ಮಾಡಿದರು. ಆ ಬಳಿಕ ನಿಯಂತ್ರಣಾಧಿಕಾರಿಗಳನ್ನು ಸಂಪರ್ಕ ಮಾಡಿ ಅಲ್ಲಿ ಪುನಃ ತಾತ್ಕಾಲಿಕವಾಗಿ, ಅಂದರೆ ಜಿಲ್ಲಾಧಿಕಾರಿಯವರ ಒಂದು ಉದ್ದೇಶ ಇರಬಹುದು, ಶಾಂತಿ ಕದಡದಂತೆ ತಾತ್ಕಾಲಿಕವಾಗಿ ಪುನಃ ನಾವು ಅದನ್ನು ಸ್ಥಗಿತಗೊಳಿಸಲಿಕ್ಕೆ ನಮಗೆ ಆದೇಶ ಬಂತು. ನಾವು ಸ್ಥಗಿತಗೊಳಿಸಿದ್ದೇವೆ. ಈಗ ಸ್ಥಗಿತಗೊಂಡಿದೆ. ಎರಡು ದೊಡ್ಡ ಟ್ಯಾಂಕರ್ನಲ್ಲಿ ಬಂದು ಗ್ಯಾಸ್ ವಿತರಣೆಗೆ ನಮಗೆ ಸೌಲಭ್ಯವಾಗಲಿಕ್ಕೆ ಮುಂಬೈ ನಗರದಿಂದ ಬಂದು ನಿಂತಿದೆ. ಈಗ ದಿನವೊಂದಕ್ಕೆ ನೂರಾರು ಜನ ಬಂದು ನಮಗೆ ವಿತರಣೆಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆದರೆ ನಾವು ಅಷ್ಟು ತರಾತುರಿಯಲ್ಲಿಲ್ಲ. ನಮಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಮೊನ್ನೆ ದಿನ ಒಂದು ಚಾನೆಲ್ನಲ್ಲಿ ಬಂದು ನಾಲ್ಕು ವರ್ಷದಿಂದ ಹಗಲು ದರೋಡೆ ಆಗ್ತಾ ಉಂಟು, ಕೋಟಿಗಟ್ಟಲೆ ರೂಪಾಯಿಯನ್ನು ಈ ಸಂಸ್ಥೆ ಗಳಿಸಿಕೊಂಡುಂಟು ಮೋಸದಾರಿಯಲ್ಲಿ ಅಂತ ಹೇಳ್ಕೊಂಡು. ಬಂಧುಗಳೇ, ಈ ಹೊತ್ತಿನಲ್ಲಿ ನೀವು ಸ್ಪಷ್ಟವಾಗಿ, ಯಾಕೆಂತ ಹೇಳಿದ್ರೆ ಒಳ್ಳೆಯದಿರಲಿ ಕೆಡುದಿರಲಿ ಅದನ್ನು ವರದಿ ಮಾಡುವಂತಹ ಒಂದು ನೈಜ.